ನೋಡಲು ತುಂಬ ಸುಂದರವಾಗಿ ಕಾಣುವ ಈ ಕಾಡು, ಇದರ ನಿಜ ನಿಮ್ಗೆ ಗೊತ್ತಾಯ್ತಂದ್ರೆ ನೀವೇ ಬೆಚ್ಚು ಬೀಳುತ್ತೀರಾ. Mystery with Ajay ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನಾವು ಯಾವುದಾದರೂ ಸುಂದರವಾದ ಸ್ಥಳವನ್ನು ಕಲ್ಪಿಸಿಕೊಂಡಾಗೆಲ್ಲ ನಾವು ನಮ್ಮ ಜೀವನವನ್ನು ಕಳೆಯಲು ಬಯಸುವ ಆ ಸುಂದರವಾದ ದ್ವೀಪವು ನಮ್ಮ ಮನಸ್ಸಿಗೆ ಬರುತ್ತದೆ. ಆದರೆ ಕೆಲವು ದ್ವೀಪಗಳು ಅಲ್ಲಿ ನಾವು ವಾಸಿಸುವುದಿಲ್ಲ, ಅಲ್ಲಿ ಸುತ್ತಾಡಲು ನಮಗೆ ಸಾಧ್ಯವಿಲ್ಲ. ಈ ದ್ವೀಪಗಳು ತುಂಬ ಅಪಾಯಕಾರಿ. ಅಷ್ಟೇ ಅಲ್ಲದೆ ಆ ಸ್ಥಳವು ಸರ್ಕಾರವು ಅಲ್ಲಿ ಸುತ್ತಾಡುವುದನ್ನು ಸಂಪೂರ್ಣವಾಗಿ ನಿಷೇಧಿಸಿದೆ. ಇಂದು ನಾವು ಅಂಥ ಆರು ಸ್ಥಳದ ಬಗ್ಗೆ ಮಾತನಾಡುತ್ತಿದ್ದೇವೆ. ಮೊದಲನೇದಾಗಿ ಕಾರ್ನಿಕ್ ಐಲ್ಯಾಂಡ್. ಈ ದ್ವೀಪವು ಗಾತ್ರದಲ್ಲಿ ಚಿಕ್ಕದಂತೆ ಇರಬಹುದು, ಆದರೆ ಇದು ಹೆಚ್ಚು ಅಪಾಯಕಾರಿ. ಈ ದ್ವೀಪದಲ್ಲಿ ಟೈಗರಸ್ ಎಂಬ ಪ್ರಸಿದ್ಧ ಹಾವು ಕಂಡುಬರುತ್ತದೆ. ಇದು ಎಷ್ಟು ವಿಷಕಾರಿಯಾಗಿದೆ ಅಂದರೆ ಅದು ಒಬ್ಬ ವ್ಯಕ್ತಿಯನ್ನು ಕಚ್ಚಿದರೆ ಅವನು ಕೆಲವು ಸೆಕೆಂಡಲ್ಲಿ ಸಾಯಬಹುದು. ಹಾಗೆ ಆಸ್ಟ್ರೇಲಿಯಾದಲ್ಲಿ ಈ ಹಾವು ದ್ವೀಪದ ಪ್ರತಿ ಇಂಚಿನಲ್ಲೂ ಕಂಡುಬರುತ್ತದೆ. ಈ ಹಾವು ತುಂಬ ವಿಷಕರ ಆಗಿದೆ. ಆದರೆ ಈ ಹಾವು ಹೇಗೆ ಕಚ್ಚುತ್ತದೆ ಎಂದು ಯಾರಿಗೂ ತಿಳಿದಿಲ್ಲ. ಸಂಖ್ಯೆ ಐದು. ಈಗ ನೀವು ತಿಳಿದುಕೊಂಡಿರಬಹುದು, ಜ್ವಾಲಾಮುಖಿ ಇಟಲಿಯಲ್ಲಿ ಟ್ವೆಂಟಿ ಒನ್ ಸಿ ಬಳಿ ಇದೆ. ಈ ಜ್ವಾಲಾಮುಖಿಯ ಮೇಲೆ ಮೂರು ಸಕ್ರಿಯ ಜ್ವಾಲಾಮುಖಿ ಇವೆ. ಹೌದು, ಸಕ್ರಿಯ ಜ್ವಾಲಾಮುಖಿ ಅಂದರೆ ಒಳಗೆ ಲಾವಾ ಕುದಿಯುತ್ತಿರುವ ಜ್ವಾಲಾಮುಖಿಗಳು ಮತ್ತು ಅದು ಯಾವುದೇ ಸಮಯದಲ್ಲಿ ಹೊರಬರಬಹುದು. ಈ ಜ್ವಾಲಾಮುಖಿಯು ಮೈಲುಗಳಷ್ಟು ದೂರದಿಂದ ಸುಲಭವಾಗಿ ಕಾಣುವಷ್ಟು ದೊಡ್ಡ ಸಂಖ್ಯೆಯಲ್ಲಿದೆ. ಈ ಜ್ವಾಲಾಮುಖಿಯಿಂದ ಹೊರಬರುವ ಲಾವಾ ಇತ್ತೀಚಿನ ವಿಷಯವಲ್ಲ, ಬದಲಿಗೆ ಅದು ಹೊರಬಂದು ಐದು ವರ್ಷಗಳು ಕಳೆದವು ಮತ್ತದು ಇನ್ನೂ ನಿಲ್ಲುತ್ತಿಲ್ಲ. ಅನೇಕ ಜನರು ಈ ಜ್ವಾಲಾಮುಖಿಯನ್ನು ವಶಪಡಿಸಿಕೊಳ್ಳುವ ಪ್ರಯತ್ನಿಸುತ್ತಿದ್ದಾರೆ, ಆದರೆ ಈ ಜ್ವಾಲಾಮುಖಿಯು ಬದಲು ಮುಂದೆ ಯಾರೂ ನಿಲ್ಲಲು ಸಾಧ್ಯವಾಗಲಿಲ್ಲ ಮತ್ತು ಅವರು ಪ್ರತಿ ಬಾರಿಯೂ ಸೋಲನ್ನು ಒಪ್ಪಿಕೊಳ್ಳುತ್ತಾರೆ. ಚಾಣಕ್ಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭೇಟಿಯಾಗಿ ಅಲ್ಲಿಗೆ ಹೋಗಲು ಪ್ರಯತ್ನಿಸಿದ್ದನು, ಆದರೆ ಆ ದಿನದ ನಂತರ ಅದರ ಯಾವುದೇ ಕುರುಹು ಇರಲಿಲ್ಲ. ಈಗ ಅಂಥ ಅಪಾಯಕಾರಿ ಜ್ವಾಲಾಮುಖಿ ಬಗ್ಗೆ ಮಾತನಾಡೋಣ. ಅದು ಯು ಎಸ್ ರಾಜ್ಯದ ಕ್ಯಾಲಿಫೋರ್ನಿಯಾದಿಂದ ಕೇವಲ ಇಪ್ಪತ್ತೆಂಟು ಮೈಲಿಗಳಷ್ಟು ದೂರವಿದೆ. ಈ ಜ್ವಾಲಾಮುಖಿ ಹೆಸರು ಫ್ಯಾರಲಾನ್ ಐಲ್ಯಾಂಡ್. ಈ ಸರೋವರನ್ನು ದೆವ್ವದ ಸಾಕುಪ್ರಾಣಿ ಎಂದು ಕರೆಯುತ್ತಾರೆ, ಯಾಕಂದರೆ ಈ ಸರೋವರದ ಮೇಲಿನ ಪರ್ವತಗಳು ಅಪಾಯಕಾರಿ ಹಲ್ಲುಗಳಂತೆ ಕಾಣುತ್ತವೆ. ಆದರೆ ನೀವು ಅಂಥ ಹಲ್ಲುಗಳು ಮನುಷ್ಯರಲ್ಲಿ ಕಂಡುಬರುವುದಿಲ್ಲ ಎಂದು ಭಾವಿಸುತ್ತಿರಬೇಕು. ಹೌದು, ಇವು ಮನುಷ್ಯರಲ್ಲ, ಆದರೆ ಶಾಸ್ತ್ರಗಳು ತತ್ವಗಳಿಗೆ ಹೋಲುತ್ತದೆ. ಈ ಸರೋವರದ ಸುತ್ತಿನಲ್ಲಿ ನೀರು ತುಂಬ ಶಾಂತವಾಗಿದೆ ಮತ್ತು ಭಯದಿಂದಾಗಿ ಯಾರೂ ಅದರ ಬಳಿ ಅಲೆದಾಡುವುದಿಲ್ಲ. ಆದರೆ ಈ ಸರೋವರ ಅಪಾಯಕಾರಿಯಾಗಲು ಇನ್ನೊಂದು ಕಾರಣವಿದೆ. ಸಾವಿರದ ಒಂಬೈನೂರರಲ್ಲಿ ಈ ನೀರಲ್ಲಿ ಸುಮಾರು ಐವತ್ತು ಸಾವಿರ ರೇಡಿಯೋ ಆಕ್ಟಿವ್ ಡ್ರಮ್ ಎಸೆಯಲಾಯಿತು. ಹೌದು, ಪರಮಾಣು ಶಸ್ತ್ರಾಸ್ತ್ರಗಳ ಬಗ್ಗೆ ಮಾತನಾಡಿದ ನಂತರ ವಿಜ್ಞಾನಿಗಳು ಈ ರೇಡಿಯೋ ಆಕ್ಟಿವ್ ಬಳಸಿ ಇದನ್ನು ಆ ನೀರಿನಲ್ಲಿ ಎಸೆದು ನಂತರ ಈ ನೀರು ಎಷ್ಟು ವಿಷಕಾರಿಯಾಗಿದೆ ಅಂದರೆ ಈ ನೀರಿನ ಹತ್ರ ಯಾರು ಹೋದ್ರೂ ಸಾಯಬಹುದು. ಈಗ ನಾವು ಈ ಸರೋವರದ ಬಗ್ಗೆ ನಿಮಗೆ ಹೇಳುತ್ತೇವೆ. ಇದು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಇರುವ ಒಂದು ಸರೋವರವಾಗಿದ್ದೆ. ಇದರ ಬಗ್ಗೆ ನೀವು ಕೇಳಿದರೆ ನೀವೇ ಬೆಚ್ಚಿ ಬೀಳುತ್ತೀರಾ. ಬನ್ನಿ, ಏನು ಅಂತ ತಿಳಿದುಕೊಳ್ಳೋಣ.
ಸುಮಾರು ಏಳ್ನೂರು ಮಾನವರ ಅಸ್ಥಿಪಂಜರಗಳು ಈ ಸರೋವರದ ಮೇಲೆ ಹರಿದುಕೊಂಡಿತ್ತು ಎಂದು ವಿಜ್ಞಾನಿಗಳು ಸಂಶೋಧನೆ ಮಾಡುತ್ತಾರೆ. ಇವು ಹಲವು ವರ್ಷಗಳ ಹಿಂದೆ ಯಾವುದೋ ಬಾಬನ ಸಂಕ್ರಮಣ ರೋಗದಿಂದ ಸಾವನ್ನಪ್ಪಿದ ಕೈದಿಗಳು ಅಸ್ಥಿಪಂಜರಗಳು ಮತ್ತು ಹೆಚ್ಚಿನ ಸಂಖ್ಯೆಯ ಜನರು ಸತ್ತಾಗ ಅವರೆಲ್ಲರನ್ನೂ ಒಂದೇ ಸ್ಥಳದಲ್ಲಿ ಸಮಾಧಿ ಮಾಡಲಾಗುತ್ತಿತ್ತು. ಈಗ ನಾವು ಮಾತಾಡ್ತಿರುವ ಈ ದ್ವೀಪದ ಹೆಸರು ನಾರ್ತ್ ಸೆಂಟಿನೆಲ್ ಐಲ್ಯಾಂಡ್. ಈ ದ್ವೀಪವು ನೋಡಲು ತುಂಬಾ ಸುಂದರವಾಗಿ ಇರಬಹುದು, ಆದರೆ ಇದು ಅಷ್ಟೇ ಅಪಾಯಕಾರಿಯಾಗಿದೆ. ಈ ದ್ವೀಪವು ಬೇ ಆಫ್ ಬೆಂಗಾಲ್ ಬಳಿಗಿದೆ. ಇದರ ಬಳಿ ಮಣ್ಣು ಮತ್ತು ಶುದ್ಧ ನೀರು ಅದರ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಈ ಸ್ಥಳದಲ್ಲಿ ಅತ್ಯಂತ ಅಪಾಯಕಾರಿ ಜನರು ವಾಸಿಸುತ್ತಿದ್ದಾರೆ ಮತ್ತು ಅವರು ಯಾವುದೇ ಮನುಷ್ಯನನ್ನು ಸಹಿಸುವುದಿಲ್ಲ. ಅಕಸ್ಮಾತ್ ಈ ದ್ವೀಪದ ಕಡೆಗೆ ಯಾರನ್ನಾದರೂ ಸೈನಿಕರಾದರೂ ಬಂದರೆ ಇವರು ಬಾಣಗಳಿಂದ ಅವರನ್ನು ಹೊಡೆದು ಬಿಸಾಕುತ್ತಾರೆ. ಇಲ್ಲಿವರೆಗೂ ಆ ದ್ವೀಪದಲ್ಲಿ ಅಂತ ಎಷ್ಟು ಜನರು ಸತ್ತಿದ್ದಾರೆ ಅನ್ನೋದು ಇನ್ನೂ ಯಾರಿಗೂ ತಿಳಿಯಲು ಸಾಧ್ಯವಾಗಿಲ್ಲ. ಈ ಜನರು ಅವರ ಶರೀರದಲ್ಲಿ ಯಾವುದೇ ಕಾಯಿಲೆ ಇಲ್ಲ ಮತ್ತು ಎಲ್ಲ ಜನರು ಆರೋಗ್ಯವಾಗಿದ್ದಾರೆ ಎಂದು ನಂಬುತ್ತಾರೆ. ಯಾಕೆ ಅಂದರೆ ಈ ಜನರು ಪ್ರಪಂಚದ ಉಳಿದ ಭಾಗಗಳೊಂದಿಗೆ ಯಾವುದೇ ಸಂಬಂಧವನ್ನು ಹೊಂದಿಲ್ಲ. ಈ ಕಾರಣದಿಂದಾಗಿ ಹೊರಗಿನ ಜನರಿಂದ ಯಾವುದೇ ರೋಗಗಳನ್ನು ಅವರಿಗೆ ಬರುವುದಿಲ್ಲ. ಎರಡು ಸಾವಿರದ ಆರರಲ್ಲಿ ಕೆಲವು ಮೀನುಗಾರರು ಈ ಸ್ಥಳಕ್ಕೆ ಹೋಗಲು ಪ್ರಯತ್ನಿಸಿದರು, ಆದರೆ ಬಾಣಗಳಿಂದಾಗಿ ಅವರು ಹಿಂತಿರುಗಬೇಕಾಗಿತ್ತು. ಮತ್ತು ಈಗ ಅವರು ಈ ದ್ವೀಪವನ್ನು ರಾಂಬ್ರಿ ದ್ವೀಪ ಎಂದು ಕರೆಯುತ್ತಾರೆ. ಈ ದ್ವೀಪವು ಬರ್ಮಾ ಕರಾವಳಿಗೆ ಬಹಳ ಹತ್ತಿರವಾಗಿದೆ ಮತ್ತು ಮೊಸಳೆಗಳಿಂದಾಗಿ ಇದು ಅತ್ಯಂತ ಅಪಾಯಕಾರಿ ಎಂದು ಪರಿಗಣಿಸಲಾಗಿದೆ. ಯುದ್ಧದ ಎರಡನೇ ದಿನ ಜಪಾನಿ ಸೈನಿಕರು ಐರ್ಲೆಂಡ್ ಮೂಲಕ ತಮ್ಮ ಮನೆಗಳಿಗೆ ಹೋಗುತ್ತಿದ್ದಾಗ ಅವರ ಮೇಲೆ ಮೊಸಳೆಗಳು ದಾಳಿ ಮಾಡಿದ್ದವು ಮತ್ತು ಸಾವಿರ ಸೈನಿಕರಲ್ಲಿ ಕೇವಲ ಐದುನೂರು ಸೈನಿಕರು ಮಾತ್ರ ಬದುಕುಳಿಯಲು ಸಾಧ್ಯವಾಯಿತು. ಮೊಸಳೆಗಳಿಗೆ ಐದುನೂರು ಜಪಾನಿ ಸೈನಿಕರು ಜೀವಂತವಾಗಿ ತಿಂದು ಹಾಕಿದವು. Guinness Book of World Record ಪ್ರಕಾರ ಈ ದಾಳಿಯು ಇತಿಹಾಸದಲ್ಲಿ ಅತ್ಯಂತ ಅಪಾಯಕಾರಿ ಮೊಸಳೆ ದಾಳಿಯಾಗಿದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.